ಹೌದು.
ನಾಲ್ಕು ಮಂದಿ ಒರಿವಿನ ಮಕ್ಕಳು.
ಹೌದು ಹೌದು ಹೌದ್ರಿ.
ಹೌದ್ರ? ಯಾರಂತ ಕೇಳಿದ್ರ ಡೋಳಜ ಮಾಧುಲಿಂಗ,
ಹೌದು,
ತೇರ್ವಾಡ ಮಕರಾಯ, ಕರುಣೆ ಮಲಕಾರಿ ಸಿದ್ಧ, ಇವರು ಪುಣ್ಯದ ಮಕ್ಕಳು.
ಮೂರು ಮಂದಿ ಹೌದು ಹೌದು.
ಇವರು ಮೂರು ಮಂದಿ ಅರಕೇರಿ ಒಳಗ
ಹಾ
ರಾಜಕೀಯ ಮಾಡೋ ಆಟ ಆಡೋ ಸಂದರ್ಭದೊಳಗ
ಹೌದು
ತಾಯಿ ಮೇಲೆ ಪದ್ಮಾದೇವಿ ಮಾಧುಲಿಂಗಗೆ ಏನು ಕಲಿಸಿ ಕಳಿಸಿದ್ರು ಅಂತ ಕೇಳಿದ್ರೆ ಗುಡ್ಡಕ್ಕ
ಹೌದು ಏನ್ರಿಪ್ಪ?
ಮಾಧುಲಿಂಗ ಬೆನ್ನ ಭುಜ ಬೇಡಿಕೊಂಡು ಬಾ ನಿನ್ನ ತಂದಿಕ ಅಂತ ಹೇಳಿ
ಹಾ ಹೌದು ಕಳಿಸ್ಬೇಕು ತಾಯಿ
ಮಾಧುಲಿಂಗ ಕಲಿಸಿ ಕಳಿಸ್ಯಾರ.
ಹೌದು.
ಇವರು ಮೂರು ಮಂದಿ ಪುಣ್ಯದ ಅಣತಮರು ಅಂತ ಹೇಳಿ ಹಿಂಗ ಶ್ರುತಿ ಸಾರ್ತದ ಜಗತ್ತಿನೊಳಗ.
ಹೌದು ಹೌದು ಹೌದು.
ಇದ್ದು ಬಿ ಬೆನ್ನ ಭುಜ ಬೇಡ್ಯಾರ ಅಂದ್ರೆ ಇವ್ರು ಇದ್ದುದು ಖರೆ ಏನು ಸುಳ್ಳ?
ಹೌದು ಹೌದು.
ಯಾಕಂತ ಕೇಳಿದ್ರೆ ಇವ್ರು ಮುನ್ನೂರು ಮಂದಿ ಅಣ್ಣತಮ್ಮರು ಅದಾರ, ಅವ್ರು ನಾಲ್ಕು ಮಂದಿ ಅವ್ರು ಅಣ್ಣತಮ್ಮರು ಹುಟ್ಟಿ ಬಂದ್ರು ಹಿಂದಿಗಡೆ.
ಹೌದು ಹೌದು. ಹಾ
ಪೈಲ ಇವರು ಮೂರು ಮಂದಿ ಇರ್ಲಿಕ್ಕಾಗಿ ಅಣ್ಣತಮ್ಮರು.
ಹೌದು
ಯಾಕಂದ್ರೆ ಸಾಕದ ಮಕ್ಕಳಾರ ಅವರು.
ಹೌದು.
ಎಲ್ಲಾರ ಕಡೆ ಒಂದೊಂದು ತಂದು ತಮ್ಮಲ್ಲಿ ಸಾಕೊಂಡಾರ. ಸಾಕೊಂಡಾರ ಅಂದ ಬಳಕ ಅವರು ತಮ್ಮಲ್ಲಿ ಬಂದಾರ ಅಂದ್ರೆ ತಮ್ಮ ಮಕ್ಕಳು.
ಮಕ್ಕಳೇ.
ಮೂರು ಮಂದಿ ಅವರು ಅಣ್ಣತಮ್ಮರು. ಅಣ್ಣತಮ್ಮರು ಇರ್ಲಿಕ್ಕಾಗಿ ಬೆನ್ನ ಭುಜ ಬೇಡ್ಯಾರ ಅಂದ ಬಳಕ ಅವ್ರು ಅಣ್ಣತಮ್ಮರು ಹೌದು ಏನ ಅಲ್ಲು?
ಹೌದು ಹೌದು.
ಹೌದಂದ್ರೆ ಮೂರು ಮಂದಿ ಪುಣ್ಯದ ಮಕ್ಕಳು ತಿಳಿದು ಶ್ರುತಿ ಸಾರ್ತದ ಜಗದಾಳ.
ಹೌದು.
ಇದು ಸುಳ್ಳು ಅನ್ಬೇಕಾಗ್ತದ. ಇದು ಹೆಂಗದ ಅನ್ನೋದು ನಮ್ಮ ಸರ್ ಅವರು ಬಿಡಿಸಿ ಹೇಳ್ತಾರೆ.
ಸರ್ ಅವ್ರು ಬಿಡಿಸಿ ಹೇಳ್ತಾರೆ. ಹೌದು.
ಅದಕ್ಕೆ ಏನ ಮತ್ತೆ ಇದ ಮುಗತ್ತ ಅವ್ರು ಹೇಳ್ತಾರೆ, ಕೂತ್ ಕೇಳ್ಬೇಕ್ರಿ ಮತ್ತೆ. ಹಾ,
ಹೌದು.
ಅದಕ್ಕೆ ಯಥಾ ಪ್ರಕಾರವಾಗಿ ನಮ್ಮ ಗುರುವಿನಲ್ಲಿ
ಹೌದು.
ಮಾಳಿಂಗರಾಯ ಯಾವ ರೀತಿ ಗುರುವಿನಲ್ಲಿ ದುಡಿದು ಅನೇಕ ಲೀಲೆಗಳನ್ನು ಮಾಡಿದೆಂಬುದು ಈ ಪದ್ಯ ರೂಪದಲ್ಲಿ ಪ್ರತಿಪಾದನೆ ಮಾಡ್ತಾ ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಕೇಳಿದ್ರಿ ಅಂತ ನಮ್ಮ ವಿನಂತಿ.
ಹೌದು ಹೌದು.